ಸಮಗ್ರ ನೀರಾವರಿ ಯೋಜನೆಗಾಗಿ ಅನುಷ್ಠಾನ ಒಂದು ಹೋರಾಟ ಸಮಿತಿ ಏನಿದೆ, ಆ ಸಮಿತಿ ವತಿಯಿಂದ ಕುಣಿಗಲ್ ತಾಲೂಕಿನಲ್ಲಿ ಏನು ಈಗ ಚರ್ಚೆ ಆಗ್ತಾ ಇರುವಂಥ ಲಿಂಕ್ ಕೆನಾಲ್ ಯೋಜನೆ ಬಗ್ಗೆ ಭಾಳಷ್ಟು ಚರ್ಚೆಗಳಾಗಿ ನಾವು ಒಂದು ನಿರ್ಣಯ ತಗೊಂಡಿದ್ದು. ಆ ನಿರ್ಣಯದಂತೆ ಒಂದು ಎರಡು ಡೇಟನ್ನು ನಾವು ಫಿಕ್ಸ್ ಮಾಡಿ ಹೋರಾಟ ಮಾಡಬೇಕು ಅಂತ ಮಾಡಿದ್ವು. ಆ ಕಾರಣಾಂತರದಿಂದ ಒಂದು ಅನಿವಾರ್ಯವಾಗಿ ಮುಂದಾಗಬೇಕಾಯಿತು ಆ ದಿನಾಂಕವನ್ನು. ಅದಕ್ಕೆ ವಿಷಾದವನ್ನು ವ್ಯಕ್ತಪಡಿಸ್ತಾ ಈಗ ನಾವು ಜುಲೈ 2ನೇ ತಾರೀಕು ಬೃಹತ್ ಮಟ್ಟದ ಹೋರಾಟವನ್ನು ಮಾಡಬೇಕು ಅಂತ ಹೇಳಿ ನಾವು ಇವತ್ತು ತಮ್ಮೆಲ್ಲರನ್ನ ಆಹ್ವಾನಿಸಿದ್ದೀವಿ. ನಮ್ಮೆಲ್ಲರ ಒಂದು ಆಹ್ವಾನದ ಮೇರೆಗೆ ಮಾಧ್ಯಮ ಬಂಧುಗಳು ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಕೂಡ ನಾನು ಸಮಿತಿ ವತಿಯಿಂದ ಆತ್ಮೀಯವಾದ ಸ್ವಾಗತ.
ಹೇಳಿದ್ದೀರಿ, ಸ್ವಾಗತ ಹೇಳಿದ್ದೀರಿ.
ಹೋರಾಟಕ್ಕೆ ಸಂಬಂಧಪಟ್ಟಂಥ ರೂಪುರೇಷೆಗಳೇನಿದೆ ಮತ್ತು ಹೇಗೆ ಹೋರಾಟವನ್ನು ರೂಪಿಸ್ತಿದ್ದೀವಿ ನಾವು, ನಮ್ಮ ಡಿಮ್ಯಾಂಡ್ಸ್ ಏನಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಸಮಿತಿಯ ಎಲ್ಲ ಪಕ್ಷಗಳ ಮುಖಂಡರು ಮತ್ತು ಇದಕ್ಕೆ ಪಕ್ಷ ಅಂತ ಇಲ್ಲ, ಕನ್ನಡಪರ ಸಂಘಟನೆಯವರು, ದಲಿತ ಪರ ಸಂಘಟನೆಯವರು, ರೈತ ಸಂಘಟನೆಯವರು, ಕಾರ್ಮಿಕರು, ವಿದ್ಯಾರ್ಥಿಗಳು, ಹಿರಿಯರು, ನಾಗರಿಕರು ಎಲ್ಲರನ್ನ ಒಟ್ಟುಗೂಡಿ ಮಾಡ್ತಾ ಇರುವಂಥ ಈ ಒಂದು ಹೋರಾಟ ಆಗಿದೆ. ಇದಕ್ಕೆ ಈ ಒಂದು ಹೋರಾಟದ ರೂಪುರೇಷೆಗೆ ಸಂಬಂಧಪಟ್ಟಂತೆ ನಮ್ಮ ಸಮಿತಿಯ ಸದಸ್ಯರು ಆಗಿರ್ತಕ್ಕಂಥ ಶ್ರೀಯುತ ಜಗದೀಶ್ ಅವರು ಈ ರೂಪುರೇಷೆ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ಕೇಳ್ತೀನಿ.
ತಾಲೂಕಿನ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ನಮ್ಮ ಸಮಿತಿಯ ಪದಾಧಿಕಾರಿಗಳು, ಅಂದರೆ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ರಾಜಕೀಯ ಪಕ್ಷದ ಮುಖಂಡರುಗಳು, ಭಾಳ ಹಿರಿಯರಾದಂತಹ ನಮ್ಮ ಹುಚ್ಚೇಗೌಡಣ್ಣವರು, ಎಲ್ಲರಿಗೂ ಕೂಡ ಏನು ನಾವೆಲ್ಲ ಒಗ್ಗೂಡಿ ಏನೊಂದು ಕುದುರೆ ಫಾರಂ ವಿಚಾರದಲ್ಲಿ ಯಾವ ರೀತಿ ಒಂದು ಹೋರಾಟ ಮಾಡ್ದೋ, ತಾಲೂಕಿನ ನೀರಾವರಿ ವಿಚಾರದಲ್ಲಿ ಏನು ತಾಲೂಕಿಗೆ ಅನ್ಯಾಯ ಆಗ್ತಾ ಇದೆ, ಇದ್ರ ವಿಚಾರದಲ್ಲಿ ನಾವೆಲ್ಲ ಒಗ್ಗೂಡಿ ಒಂದು ಧ್ವನಿಯಾಗಿ ತಾಲೂಕಿನ ನೀರಾವರಿ ವಿಚಾರದಲ್ಲಿ ಸುಮಾರು 25-30 ವರ್ಷದ ಹೋರಾಟ ಇವತ್ತು ಮಣ್ಪಾಲು ಮಾಡಲಿಕ್ಕೆ ಕೆಲವೊಂದು ಪಟ್ಟಬದ್ಧ ಹಿತಾಸಕ್ತಿಗಳು ಏನು ಹೊರಟಿದೆ. ಸೊ ಅದನ್ನು ನಾವು ಬಗ್ಬಡ್ದು ತಾಲೂಕಿನ ಒಂದು ನೀರಾವರಿಯನ್ನು ಉಳಿಸ್ಬೇಕು. 3.3 TMC ಏನು ಅಲೋಕೇಶನ್ ಆಗಿದೆ, ಅದು ಸಂಪೂರ್ಣ ನಮ್ಮ ತಾಲೂಕಿಗೆ ಸೀಮಿತವಾಗಿ ಆಗೋವರೆಗೂ ಯಾವುದೇ ಕಾರಣಕ್ಕೂ ನಮ್ಮ ನೀರನ್ನು ಬೇರೆ ತಾಲೂಕಿಗೋ ಬೇರೆ ಜಿಲ್ಲೆಗೋ ಏನೊಂದು ಸರ್ಕಾರ ಹೊಸದಾಗಿ ರೀಅಲೋಕೇಶನ್ ಮಾಡಿಸಿ ಸರ್ಕಾರ ಒಂದು ಆದೇಶ ಹೊರಡಿಸಿದೆ, ಆ ಆದೇಶ ರದ್ದು ಮಾಡಬೇಕು ಅನ್ನೋ ಒಂದು ಮುಖ್ಯ ನಾವು ಅಜೆಂಡಾವನ್ನು ಮುಂದಿಟ್ಕೊಂಡು ನಾವು ಒಂದು ಹೋರಾಟಕ್ಕೆ ಕರೆ ಕೊಟ್ಟಿದ್ದೀವಿ. 18ನೇ ತಾರೀಕು ಈಗಾಗಲೇ ಹಿಂದೆ ಸಭೆ ಮಾಡಿದಂಥ ಸಂದರ್ಭದಲ್ಲಿ ಹೋದ ತಿಂಗಳು 18ನೇ ತಾರೀಕು ಕಾರ್ಯಕ್ರಮ ನಾವು ಹೋರಾಟಕ್ಕೆ ದಿನಾಂಕ ನಿಗದಿಪಡಿಸಿದ್ದು. ಬಟ್ ಸರ್ಕಾರದ ಹಂತದಲ್ಲಿ ಅಲ್ಲಿ ತುಮಕೂರಲ್ಲಿ ಏನೊಂದು ಹೋರಾಟ ನಡೀತಾ ಇತ್ತು ದೊಡ್ಡ ಮಟ್ಟದಲ್ಲಿ, ಅದನ್ನು ಸರ್ಕಾರ ಒಂದು ಅಶ್ಯೂರ್ ಮಾಡಿ ಇಲ್ಲ ಇದನ್ನೆಲ್ಲ ಕರೆಸಿ ಮಾತಾಡ್ತೀವಿ ಆದಷ್ಟು ಬೇಗ ಅಂತ ಸರ್ಕಾರ ಒಂದು ತೀರ್ಮಾನ ತಗೊಂಡಿತ್ತು. ಬಟ್ ನಾವು ಆ ನಿಟ್ಟಿನಲ್ಲಿ ಸರ್ಕಾರ ಏನಾದ್ರು ಒಂದು ನಿಲುವು ತಗೊಳ್ಳುತ್ತೆ ಅನ್ನೋ ನಿಟ್ಟಿನಲ್ಲಿ ನಾವು ಇದುವರೆಗೂ ಭಾಳಷ್ಟು ಸಮಯಾವಕಾಶವನ್ನು ನಾವು ಸರ್ಕಾರ ತಗೋಬೋದು ಅನ್ನೋದಂದರೆ ನಿರೀಕ್ಷೆ ಮಾಡಿದ್ದು. ಬಟ್ ಇದುವರೆಗೂ ಕೂಡ ಸರ್ಕಾರ ಯಾವುದೇ ರೀತಿಯ ನೀರಾವರಿ ವಿಚಾರದಲ್ಲಿ ಕುಣಿಗಲ್ ತಾಲೂಕಿಗೆ ಆಗ್ತಿರೋ ಅನ್ಯಾಯದ ವಿಚಾರದಲ್ಲಿ ಸರ್ಕಾರ ಯಾವುದೇ ರೀತಿಯ ನಿಲುವನ್ನು ಇದುವರೆಗೂ ಅಥವಾ ಈ ಜಿಲ್ಲೆಯ ರಾಜಕೀಯ ಪಕ್ಷದ ಮುಖಂಡರುಗಳನ್ನ, ಶಾಸಕರುಗಳನ್ನ ಅಥವಾ ನೀರಾವರಿ ಹೋರಾಟಗಾರ, ರೈತಪರ ಸಂಘಟನೆಗಳನ್ನ ಕರೆಸಿ ಕೂಡ ಇದುವರೆಗೂ ಸರ್ಕಾರ, ಯಾಕಂದರೆ ದೊಡ್ಡ ಮಟ್ಟದ ಹೋರಾಟ ಆಯಿತು ತುಮಕೂರು ಜಿಲ್ಲೆಯಲ್ಲಿ. ಸೊ ಆದರೂ ಕೂಡ ಸರ್ಕಾರ ಇದುವರೆಗೂ ಕೂಡ ಯಾವುದೇ ರೀತಿಯ ಒಂದು ಈ ವಿಚಾರದಲ್ಲಿ ಇದುವರೆಗೂ ಕೂಡ ಒಂದು ನಿರ್ಧಾರವನ್ನು ಸರ್ಕಾರ ತಗೊಳ್ತಾ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಮುಂದಿನ ತಿಂಗಳು 2ನೇ ತಾರೀಕು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡಬೇಕು ಅನ್ನೋ ರೀತಿಯಲ್ಲಿ ನಾವು ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಕನ್ನಡ ಪರ ಸಂಘಟನೆಗಳು ಒಗ್ಗೂಡಿ ಒಂದು ಹೋರಾಟಕ್ಕೆ ಒಂದು ವೇದಿಕೆಯನ್ನು ಸಿದ್ಧಪಡಿಸಿದ್ದೀವಿ. ಇದರಲ್ಲಿ ಯಾವ್ಯಾವುದು ವೇದಿಕೆ, ನಮ್ಮ ಹೋರಾಟ ಹೆಂಗಿರುತ್ತೆ, ಯಾವ ವಿಚಾರಗಳನ್ನ ಅನ್ನೋದನ್ನು ನಮ್ಮ ಆನಂದ್ ಪಟೇಲ್, ರೈತ ಮುಖಂಡರಾದಂಥ ಆನಂದ್ ಪಟೇಲ್ ಅವರು ಹೇಳ್ತಾರೆ. ನಾನು ನನ್ನ JDS ಪಕ್ಷದ ಒಂದು ನಿಲುವನ್ನು ನೇರವಾಗಿ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ನನ್ನ ತಾಲೂಕಿನ ಎಲ್ಲ ನನ್ನ ಪಕ್ಷದ ಪದಾಧಿಕಾರಿಗಳಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನಮ್ಮ ಹಿರೀಕರು ಹೋರಾಟ ಮಾಡಿ ಮತ್ತು ಅವತ್ತಿನ ಸರ್ಕಾರಗಳು ಈ ತಾಲೂಕಿಗೆ 3.3 TMC ನೀರು ಅಲೋಕೇಶನ್ ಕೊಟ್ಟಿದೆ. ಭಾಳ ಮುಖ್ಯವಾಗಿ ಈ ನೀರು ಅಲೋಕೇಶನ್ ನಮಗೆ ಅನ್ಯಾಯ ಆಗ್ತಿರೋದ್ರಿಂದ ನಮಗೆ ನೀರನ್ನು ಸುಮಾರು 25-30 ವರ್ಷದಿಂದ ನೀವು ಸ್ವಲ್ಪ ಪರಿಪೂರ್ಣವಾಗಿ ನೀರನ್ನು ನಮಗೆ ಸಿಗ್ತಾ ಇಲ್ಲ. ಅದ್ರ ಜೊತೆಗೆ 25-30 ವರ್ಷದಿಂದ DPR ಆಗಿ ಮಂಜೂರಾದಂಥ ಕಾಮಗಾರಿಗಳು ಕೂಡ ನೆನೆಗುದಿಗೆ ಬಿದ್ದಿದೆ. ಸೊ ಇಷ್ಟೆಲ್ಲ ಇದ್ರೂ ಕೂಡ ಸರ್ಕಾರ ಅಥವಾ ಜನಪ್ರತಿನಿಧಿಗಳು, ಇದಕ್ಕೆ ಯಾರು ಜವಾಬ್ದಾರಿ ಆಗಬೇಕಾಗಿದ್ದಂಥ ಜನಪ್ರತಿನಿಧಿಗಳು ಇವತ್ತು ಅದನ್ನೆಲ್ಲ ಗಾಳಿಗೆ ತೂರಿ ಅವರ ಒಂದು ರಾಜಕೀಯ ಒಂದು ಮೇಲಾಟಕ್ಕೋಸ್ಕರನೋ ಅಥವಾ ರಾಜಕೀಯ ಏಳಿಗೆಗೋಸ್ಕರನೋ ಅಥವಾ ಇನ್ನೇನೋ ಬೇರೆ ಅವ್ರ ವೈಯಕ್ತಿಕ ವಿಚಾರಗಳಿಗೋಸ್ಕರನೋ ಇವತ್ತು ನಮ್ಮ ನೀರನ್ನು ಹಂತ ಹಂತವಾಗಿ ಬೇರೆ ತಾಲೂಕಿಗೆ, ಬೇರೆ ಜಿಲ್ಲೆಗೆ ಹರಿಸುವಂಥ ಒಂದು ಇದಕ್ಕೆ ಇವತ್ತಿನ ತಾಲೂಕಿನ ಜನಪ್ರತಿನಿಧಿಗಳು ಕೂಡ ಒಂದು ಕುಮ್ಮಕ್ಕು ಕೊಟ್ಟಿರೋದ್ರಿಂದ, ಸೊ ಈ ನಿಟ್ಟಿನಲ್ಲಿ ನಾನು ಪಕ್ಷದ ಎಲ್ಲ ನನ್ನ ಕಾರ್ಯಕರ್ತರುಗಳಿಗೆ ಮತ್ತು ಎಲ್ಲ ನನ್ನ ಮುಖಂಡರುಗಳಿಗೆ ಹೇಳುವಂಥದ್ದು, 2ನೇ ತಾರೀಕು ನಾವೇನು ಈ ಒಂದು ಹೋರಾಟಕ್ಕೆ ಕರೆ ಕೊಟ್ಟಿದ್ದೀವಿ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದು ಕರಪತ್ರವನ್ನು ಕೂಡ ಇಡೀ ಗ್ರಾಮ ಪಂಚಾಯತಿ ವ್ಯಾಪ್ತಿಯ 36 ಪಂಚಾಯತಿ ವ್ಯಾಪ್ತಿಗೆ ಬಂದು ನಾವೇ ಚರ್ಚೆ ಮಾಡಿ, ಸಭೆ ಮಾಡಿ, ಪಂಚಾಯತಿ ವ್ಯಾಪ್ತಿಲಿ ಇದ್ರ ಬಗ್ಗೆ ಆಗು ಹೋಗುಗಳ ಬಗ್ಗೆ, ತಾಲೂಕಿಗೆ ಯಾವ ರೀತಿ ಅನ್ಯಾಯ ಆಗ್ತಾ ಇದೆ ಅನ್ನೋ ಬಗ್ಗೆ ಸವಿಸ್ತಾರವಾಗಿ ಮಾತಾಡೋಕ್ಕೆ ನಾವು ಜನಗಳ ಮುಂದೆ ಇಟ್ಟು ಹೋರಾಟಕ್ಕೆ ಕರೆ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ತೀರ್ಮಾನ ಮಾಡಿದ್ದೀವಿ. ಸೊ ಹಾಗಾಗಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ತಾಲೂಕಿನ ಜನತೆಯಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ. ದಯಮಾಡಿ ಇದನ್ನ ಕೆಲವರು ರಾಜಕೀಯವಾಗಿ ಸಂಘಟನೆಗಳ ಮೇಲೋ ಪಕ್ಷದ ಮೇಲೆ ಎತ್ಕಟ್ಟಿ ಇದು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ, ತಾಲೂಕಿಗೆ ನೀರು ಬರೋದಕ್ಕೆ ತಡೆ ಹಿಡಿತಾ ಇದ್ದಾರೆ, ಬೇರೆ ಬೇರೆ ವಿಚಾರಗಳನ್ನ ಹೇಳ್ತಿದ್ದಾರೆ. ಕೆಲವೊಂದು ಜನಪ್ರತಿನಿಧಿಗಳು ವರ್ಷನೂ ಚೇಂಜ್ ಆಗಿದೆ. ಈಗ ಯಾವಾಗ ಸಂಘ ಸಂಸ್ಥೆಗಳು, ಬೇರೆ ಬೇರೆ ಮುಖಂಡರುಗಳು, ವಿರೋಧ ಪಕ್ಷಗಳು ಹೋರಾಟಕ್ಕೆ ಇಳಿತೀವಿ ಅಂತ ಗೊತ್ತಾದ್ಮೇಲೆ ಅವರ ವರ್ಷೆಯನ್ನ ಚೇಂಜ್ ಮಾಡ್ಕೊಂಡಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ನಾವು 2ನೇ ತಾರೀಕು ಏನು ಹೋರಾಟಕ್ಕೆ ಕರೆ ಕೊಟ್ಟಿದ್ವಿ. ದಯಮಾಡಿ ತಾಲೂಕಿನ ಎಲ್ಲ ನನ್ನ ಜನತೆಗೆ ಕೈ ಪಕ್ಷಾತೀತವಾದ ಹೋರಾಟ ಇದು, ಯಾವುದೇ ಒಂದು ಪಕ್ಷದ ಹೋರಾಟ ಅಲ್ಲ. ದಯವಿಟ್ಟು ಅರ್ಥ ಮಾಡ್ಕೋಬೇಕಂತ ಮತ್ತೊಮ್ಮೆ ನಾನು ಒತ್ತಿ ಹೇಳ್ತೀನಿ, ಇದು ಯಾವುದೇ ಒಂದು ಪಕ್ಷದ ಹೋರಾಟ ಅಲ್ಲ, ಯಾವುದೊಬ್ಬ ವ್ಯಕ್ತಿಯ ಪರ ಆಗುವಂಥ ಹೋರಾಟ ಅಲ್ಲ, ಯಾರ ವಿರುದ್ಧನೂ ಅಲ್ಲ. ಇದು ಒಂದು ವಿರುದ್ಧ ತಾಲೂಕಿಗೆ ಏನು ಅವೈಜ್ಞಾನಿಕವಾಗಿ ತಾಲೂಕಿನ ನೀರನ್ನು ಬೇರೆ ಕಡೆಗೆ ತೊಗೊಂಡೋಗ್ತಾ ಅದ್ರ ವಿರುದ್ಧವಾಗಿ ನಮ್ಮ ಹೋರಾಟ ಆಗಿರೋದ್ರಿಂದ ದಯಮಾಡಿ ಎಲ್ಲರೂ 2ನೇ ತಾರೀಕು ಈ ಒಂದು ಹೋರಾಟಕ್ಕೆ ನಾವು ಐಬಿಯಿಂದ 11 ಗಂಟೆಗೆ ಚಾಲನೆ ಕೊಡ್ತಾ ಇದ್ದೀವಿ. ದಯವಿಟ್ಟು ಪ್ರತಿಯೊಬ್ಬರು ಈ ತಾಲೂಕಿನ ಜನತೆ ತಾಲೂಕಿನ ನೀರಾವರಿ ವಿಚಾರದಲ್ಲಿ ಈ ಒಂದು ಹೋರಾಟಕ್ಕೆ ಈ ಒಂದು ಏನು ನಾವು ಸಮಗ್ರ ನೀರಾವರಿ ಹೋರಾಟದ ಒಂದು ವೇದಿಕೆ ಮಾಡ್ಕೊಂಡಿದ್ದೀವಿ, ಎಲ್ಲ ಕೈ ಜೋಡಿಸಬೇಕು ಅಂತ ನನ್ನ ತಾಲೂಕಿನ ಜನತೆಗೆ ಒಂದು ಪಕ್ಷದ ಪರವಾಗಿ ನನ್ನ ಕೈ ಮುಗಿದು ಮನವಿ ಮಾಡ್ಕೊಳ್ತೀನಿ.
ಮೊದಲನೇದಾಗಿ ಇವತ್ತಿನ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನನ್ನ ನಮಸ್ಕಾರಗಳು.
ಎಲ್ಲ ಅಜೆಂಡಾ.
ಹಾಗೆ ಪತ್ರಿಕಾಗೋಷ್ಠಿಯಲ್ಲಿ ಹಿರಿಯ ಮುಖಂಡರಾದಂಥ ಹುಚ್ಚೇಗೌಡರು, ಹಾಗೆ ಎಲ್ಲರೂ ಕೂಡ, ಜಗದೀಶ್ ಅವರು, ಎಲ್ಲ ಪಕ್ಷಾತೀತವಾಗಿ ಕನ್ನಡ ಪರ ಸಂಘಟನೆ ಎಲ್ಲರೂ ಕೂಡ
ಕೆಳಗಡೆ ಇಲ್ಲ, ಮೇಲ್ಗಡೆ ಎರಡು ಒಂದ್ಕಡೆ.
ಇವತ್ತು ಭಾಗವಹಿಸಿದ್ದೀವಿ. ಕಾರಣ, ಮೊದಲನೇದಾಗಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇರ್ತಕ್ಕಂಥದ್ದು ಏನು, ಲಿಂಕ್ ಕೆನಾಲ್ ಕಾಮಗಾರಿ ಸ್ಥಗಿತಗೊಂಡಿದೆ, ಯಾವ ಕಾರಣದಿಂದ ಸ್ಥಗಿತಗೊಂಡಿದೆ, ತುರ್ತಾಗಿ ಕಾಮಗಾರಿಯನ್ನು ಆರಂಭಿಸಬೇಕು ಅನ್ನೋದು ನಮ್ಮ ಒತ್ತಾಯ. ಯಾಕೆ ಲಿಂಕ್ ಕೆನಾಲ್ ಕಾಮಗಾರಿಯನ್ನು ನಿಲ್ಲಿಸಿದ್ದೀರಿ ಅಂತೇಳಿ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಕಾಮಗಾರಿ ಆರಂಭಿಸಬೇಕು, ಕುಣಿಗಲ್ ತಾಲೂಕಿಗೆ ಲಿಂಕ್ ಕೆನಾಲ್ ಆಗಲೇಬೇಕು. ಆದರೆ ಏನು ನಮ್ಮ ಕುಣಿಗಲ್ ತಾಲೂಕಿನ ರೈತರ ಒತ್ತಾಯ ಏನಿದೆ, ಯಾವುದೇ ಹೋಬಳಿಗಳಿಗೆ, ಯಾವುದೇ ಗ್ರಾಮ ಪಂಚಾಯಿತಿ ಗ್ರಾಮಗಳಿಗೆ ಅನ್ಯಾಯ ಆಗದಂತೆ ಕುಣಿಗಲ್ ತಾಲೂಕಿನ ಸಮಗ್ರ ನೀರಾವರಿ ಒಂದು ಯೋಜನೆ ರೂಪುಗೊಳ್ಳಬೇಕು ಅನ್ನೋದು ನಮ್ಮ ಒತ್ತಾಯ ಇದೆ. ಆ ಒತ್ತಾಯದಂತೆ ನಾವೀಗಾಗಲೇ ಕರಪತ್ರದಲ್ಲಿ ಮುದ್ರಿಸಿದ್ದೀವಿ. ಯಡಿಯೂರು ಹೋಬಳಿಯ D26 ತೂಬು ಆ ಲಿಂಕ್ ಕೆನಾಲ್ಗೆ ಲಿಂಕ್ ಆಗಲೇಬೇಕು. ಏನು 3.3 TMC ನೀರನ್ನ ತಾಂಬರ್ತೀವಿ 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 ಅಂತ ನಾವೆಲ್ಲರೂ ಕೂಡ ನಾವು ಹೇಳ್ತಾ ಇದೀವಿ. ನಾವು ತಗೊಂಬಂದ್ರೆ ಎಲ್ಲಿ ಇಟ್ಕೋತೀವಿ ಅನ್ನೋದೇ ನಮ್ಮ ದೊಡ್ಡ ಪ್ರಶ್ನೆ ಆಗಿದೆ. ಅದನ್ನು ನಮ್ಮನ್ನು ಆಳ್ತಕ್ಕಂಥ, ಆಡಳಿತ ಮಾಡ್ತಕ್ಕಂಥವ್ರು ಅರ್ಥ ಮಾಡ್ಕೋಬೇಕು. ತುರ್ತಾಗಿ ಕುಣಿಗಲ್ ತಾಲೂಕಿನಲ್ಲಿ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಹುಲಿಯೂರುದುರ್ಗ ಹೋಬಳಿ ಮತ್ತು ಹುತ್ರಿದುರ್ಗ ಹೋಬಳಿ ಎಲ್ಲ ಕೆರೆಕಟ್ಟೆಗಳನ್ನ ತುಂಬಿಸ್ತಕ್ಕಂಥ ಸಮರ್ಪಕ ನಾಲೆಗಳನ್ನ ಮಾಡಬೇಕು. ಕೊತ್ತಗೆರೆ ಹೋಬಳಿಗೆ ಏನು ಲಿಫ್ಟ್ ಇರಿಗೇಷನ್ ಮೂಲಕ ಬಾರೆಯಲ್ಲಿರೋದ್ರಿಂದ ಲಿಫ್ಟ್ ಇರಿಗೇಷನ್ ಮೂಲಕ ಯಾವ್ಯಾವ ಕೆರೆಗಳಿಗೆ ನೀರನ್ನು ಹರಿಸ್ಬೋದೋ ಎಲ್ಲ ಮಾಡಬೇಕು. ಮತ್ತು ಕಸ್ಬಾ ಹೋಬಳಿಗೂ ಕೂಡ ಕುಣಿಗಲ್ ತಾಲೂಕಿನ ಸಮಗ್ರ ನೀರಾವರಿ ಯೋಜನೆಯನ್ನು ಸಿದ್ಧಪಡಿಸಬೇಕು. ಯಾಕೆಂದರೆ 3.3 TMC ನೀರನ್ನು ತಂದು ನಾವು ಸಮುದ್ರಕ್ಕೆ ಬಿಡೋಕ್ಕಲ್ಲ ತರ್ತಾ ಇರೋದು. ಇಷ್ಟು ದೊಡ್ಡ ಮಟ್ಟದ ಹಣವನ್ನು ಹೂಡಿ ಸರ್ಕಾರದ ಇವತ್ತು ರೈತರ ತೆರಿಗೆ ಹಣದಿಂದ 1000 ಕೋಟಿ ಪ್ರಾಜೆಕ್ಟ್ನಲ್ಲಿ ಲಿಂಕ್ ಕೆನಾಲ್ ತತ್ತಿದೆ. ತುರ್ತಾಗಿ ನಾವು ಆ ಕೆನಾಲಲ್ಲಿ ನೀರು ಬರೋದ್ರೊಳಗಾಗಿ ಕುಣಿಗಲ್ ತಾಲೂಕಿನ ಎಲ್ಲ ಕೆರೆಕಟ್ಟೆಗಳಿಗೆ ಸಂಪರ್ಕ ನಾಲೆಗಳನ್ನ ಮಾಡಬೇಕು. ಇದನ್ನ ನಾನು ತಾಲೂಕಿನ ಶಾಸಕರಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ. ಮೊದಲು ನೀವು ಸಂಪರ್ಕ ನಾಲೆಗಳಿಗೆ ಚಾಲನೆ ಕೊಡಿ, ನಾವು ನಿಮ್ಮ ಜೊತೆಗಿರ್ತೀವಿ. ಕುಣಿಗಲ್ ತಾಲೂಕಿಗೆ ಅನ್ಯಾಯ ಆಗ್ಲಿಕ್ಕೆ ನಾವು ಬಿಡೋದಿಲ್ಲ. ಲಿಂಕ್ ಕೆನಾಲ್ ನಮ್ಗೆ ಅವಶ್ಯಕತೆ ಇದೆ. ಮೊದಲು ಈ ಸಂಪರ್ಕ ನಾಲೆಗಳನ್ನ ಸ್ಟಾರ್ಟ್ ಮಾಡಿ ತುರ್ತಾಗಿ ಕಾಮಗಾರಿಯನ್ನು ಮುಗಿಸ್ಬೇಕು. ಮತ್ತೆ ಮಾಗಡಿ ತಾಲೂಕಿಗೆ ನೀವು ಸುಮಾರು ಮಾಧ್ಯಮಗಳಲ್ಲಿ ಮಾತಾಡ್ಬೇಕಾದ್ರೆ ಬಹಳ ಗೊಂದಲದ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತೀರಾ, ಒಂದೊಂದು ದಿನ ಒಂದೊಂದು ಥರ ಮಾತಾಡ್ತಾ ಇದ್ದೀರಾ. ತಾಲೂಕಿನ ಜನತೆಗೆ ಸ್ಪಷ್ಟವಾದಂಥ ಒಂದು ಸಂದೇಶವನ್ನ ನೀಡ್ಬಿಡಿ. ಮಾಗಡಿ ತಾಲೂಕಿಗೆ ನೀರು ಕೊಡ್ತೀರಾ ಕೊಡಲ್ವಾ?
ಕೊಡೋದಾದ್ರೆ ಯಾವ ಅಲೋಕೇಶನ್ ಅಲ್ಲಿ ಕೊಡ್ತೀರಿ? ಕುಣಿಗಲ್ ತಾಲೂಕಿನ ಅಚ್ಚುಕಟ್ಟು ಪ್ರದೇಶ 54,000 ಎಕರೆ ಇದ್ದಿದ್ದು ಯಾಕೆ ಕಡಿಮೆ ಆಯಿತು? ಅದ್ರ ಬಗ್ಗೆ ಸವಿಸ್ತರವಾದಂಥ ಒಂದು ಮಾಹಿತಿಯನ್ನು ನೀಡಬೇಕು. ದಯಮಾಡಿ ನಿಮ್ಮನ್ನು ಯಾರಾದರೂ ಪ್ರಶ್ನೆ ಮಾಡಿದ್ರೆ ನೀವು ಉತ್ತರ ಕೊಡೋದಿಲ್ಲ, ನಿಮ್ಮ ಪಕ್ಷದ ಬೇರೆ ಕಾರ್ಯಕರ್ತರ ಕೈಲೋ ಇನ್ನೊಬ್ಬರ ಕೈಲೋ ಉತ್ತರ ಕೊಡಿಸ್ತೀರಾ. ಇದು ಅಸಂಬದ್ಧವಾದಂಥದ್ದು. ಯಾಕೆಂದ್ರೆ ನೀವೊಬ್ಬರು ಜನಪ್ರತಿನಿಧಿರಿ, ತಾಲೂಕಿನ ಶಾಸಕರಿದ್ದಾರೆ, ನಿಮಗೆ ವಿರೋಧ ಪಕ್ಷದವರೋ ಸಂಘ ಸಂಸ್ಥೆಯವರೋ ಪ್ರಶ್ನೆ ಕೇಳ್ತಾರೆ. ಆ ಪ್ರಶ್ನೆಗೆ ನೀವೇ ಉತ್ತರ ಕೊಡಬೇಕೇ ಹೊರತು ಬೇರೆಯವ್ರ ಕೈಲಿ ಉತ್ತರ ಕೊಡಿಸ್ಬಾರ್ದು ಅಂತೇಳಿ ನಾನು ಶಾಸಕರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಮೊದಲು ನೀವು ಕಾಮಗಾರಿಯನ್ನ ಏನು ತುರ್ತಾಗಿ ಆರಂಭಿಸಬೇಕು ಅಂತೇಳಿ ನಿಮ್ಮ ಒತ್ತಾಯನೂ ಇದೆ. ನಮ್ಮನ್ನೆಲ್ಲ ಕರ್ಕೊಂಡು ಯೋಗನ ಹೋಗಿ CM ಹತ್ರ ಹೋಗ್ಬೇಕಾ ಎಲ್ಲ ಹೋಗ್ಬೇಕಾ, ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ. ಲಿಂಕ್ ಕೆನಾಲ್ ಕಾಮಗಾರಿನ ಆರಂಭಿಸಿ ಮತ್ತೆ ಏನು ತಾಲೂಕಿನಲ್ಲಿ ಸಂಪರ್ಕ ನಾಲೆಗಳನ್ನ ತುರ್ತಾಗಿ ಮಾಡಬೇಕು. ಮತ್ತೆ ಮಾಗಡಿ ತಾಲೂಕಿಗೆ ನೀವು ಕೊಡ್ತೀನಿ ಅನ್ನೋ ಗೊಂದಲವನ್ನು ನಿವಾರಣೆ ಮಾಡಬೇಕು. ಇದ್ರ ಜೊತೆಗೆ ತಾಲೂಕು ಆಡಳಿತಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ತಾಲೂಕು ಆಡಳಿತ ತಹಸೀಲ್ದಾರ್ ಆಗ್ಬೋದು ಮತ್ತೆ DCಗಳಾಗ್ಬೋದು, ಏನು ವ್ಯವಸ್ಥೆ ನಡೀತಾ ಇದೆ, ನೀವು ಯಾರ ಗುಲಾಮ್ಗಿರಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಇಷ್ಟೆಲ್ಲ ಗೊಂದಲಗಳು ನಡೀತಿದ್ದಾವೆ. ನೀರಾವರಿ ಇಲಾಖೆ ಅಧಿಕಾರಿಗಳು ನೀವು ಯಾವ್ಯಾವ ರೀತಿ ಹಣವನ್ನು ಪೋಲ್ ಮಾಡ್ತಾ ಇದ್ದೀರಿ ಅಂತಲೂ ಗೊತ್ತಿದೆ. ನಾವು 2ನೇ ತಾರೀಕು ನಿಮ್ಗೆಲ್ರಿಗೂ ಕೂಡ ಮಾಧ್ಯಮ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ. ಜೊತೆಗೆ ನಿಮಗೆ ಒಂದು ಪತ್ರವನ್ನು ಕೂಡ ರವಾನಿಸ್ತೀವಿ. ಎಕ್ಸ್ಪ್ರೆಸ್ ಕೆನಾಲು ಲಿಂಕ್ ಕೆನಾಲ್ ಆಗಿದ್ದು ಹೇಗೆ, ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ಕೂಡ ನೀವು ತಗೊಂಡು ತಾಲೂಕು ಕಚೇರಿ ಮುಂದೆ ನೀರಾವರಿ ಅಧಿಕಾರಿಗಳ ಅವತ್ತು ಹಾಜರಿರ್ಬೇಕು. ಹುಲಿಯೂರು ದುರ್ಗ ಹೋಬಳಿಯ ಕೆನಾಲು ಯಾಕೆ ಕಾಮಗಾರಿ ಅರ್ಧಂಬರ್ಧ ಆಗಿ ನಿಂತಿದೆ, ಆ ಸಂಬಂಧಪಟ್ಟಂತ ದಾಖಲಾತಿಗಳನ್ನು ತಗೊಂಡ್ಬರ್ಬೇಕು. ಅವತ್ತು ಅದಕ್ಕೆ ಹಣ ಎಷ್ಟು ಖರ್ಚಾಗಿದೆ, ಯಾವ ಕಾಲದಲ್ಲಿ ಆಯಿತು, ಯಾಕೆ ನಿಂತಿದೆ ಅನ್ನೋದ್ರ ಬಗ್ಗೆ ನಮಗೆ ಸವಿಸ್ತರವಾದಂಥ ಮಾಹಿತಿ ಕೊಡ್ಬೇಕು. D26ನ ಯಾಕೆ ಕೈ ಬಿಟ್ಟಿದ್ದೀರಿ ಅನ್ನೋದನ್ನು ಕೂಡ ಮಾಹಿತಿ ಕೊಡ್ಬೇಕು. ಯಾವ ಇಂಜಿನಿಯರ್ಗಳಿದ್ದೀರಿ, ಇಲಾಖಾ ಅಧಿಕಾರಿಗಳು, ಮತ್ತೆ ಮಾಗಡಿ ತಾಲೂಕಿಗೆ ಯಾವಾಗ ನೀರನ್ನಾಗುತ್ತೆ, ಎಷ್ಟು ಖರ್ಚು ಮಾಡಿದಿರಿ, ಇಲ್ಲಿವರೆಗೂ ದುಡ್ಡು ಎಷ್ಟಾಯಿತು, ಮೂಲ ಅಂದಾಜು ಮೊತ್ತ ಎಷ್ಟು, ಈಗ ಹೆಚ್ಚುವರಿ ಆಗಿರೋದೆಷ್ಟು, ಈ ಸಂಬಂಧಪಟ್ಟಂತ ಎಲ್ಲ DPR ಮತ್ತೆ ಯಾವ್ಯಾವ ಹಣವನ್ನು ಡ್ರಾ ಮಾಡಿದಿರಿ, ಸಂಬಂಧಪಟ್ಟಂತ ದಾಖಲಾತಿಗಳನ್ನ ತಗೊಂಡು 2ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ತಾಲೂಕು ಕಚೇರಿ ಮುಂದೆ ಇರಬೇಕಂತೇಳಿ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಹೇಳ್ತಾ ಇದೀವಿ. ತಹಸೀಲ್ದಾರ್ಗೂ ಕೂಡ ಮನವಿ ಕೊಡ್ತೀವಿ. ಈಗ ಇವತ್ತು ನಾಳೆ ಕೊಡ್ತೀವಿ ಲೆಟ್ರನ್ನ. ಅವರು ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕರ್ಸ್ಕೋಬೇಕು. ಅಧಿಕಾರಿಗಳು ಬಂದು ಅಲ್ಲಿ ಜನರಿಗೆ ಉತ್ತರವನ್ನ ಹೇಳಬೇಕು. ಇಲ್ಲಿ ರಾಜಕಾರಣದ ಗೊಂದಲವನ್ನ ಸೃಷ್ಟಿ ಮಾಡಿ ಯಾರೋ ರಾಜಕೀಯ ಮಾಡ್ತಾರೆ ಅಂತಲ್ಲ, ಅಧಿಕಾರಿಗಳು ಕೊಡಿ. ಯಾರ್ಯಾರೋ ಏನೇನೋ ಮಾತಾಡ್ಕೊಂಡು ಹೋಗೋದನ್ನ ನಾವು ಮಾತಾಡ್ತೀವಿ ಅಂತೇಳಿ ಗೊಂದಲಕ್ಕೆ ಬಿಡಬಾರ್ದು. ನೀವು ಸ್ಪಷ್ಟತೆ ಕೊಡಬೇಕಾಗುತ್ತೆ ಅಧಿಕಾರಿಗಳು. ಅದರಿಂದ ನಿಮ್ಮನ್ನ ನಾವು ಬರ್ಲಿಕ್ಕೆ ಹೇಳ್ತಾ ಇದೀವಿ. ತಾಲೂಕು ಕಚೇರಿಗೆ 2ನೇ ತಾರೀಕು 11 ಗಂಟೆಗೆ ಕುಣಿಗಲ್ ತಾಲೂಕಿನ ಸಂಬಂಧಪಟ್ಟಂತ ನೀರಾವರಿ ಯೋಜನೆ ಏನು ಕಡತಗಳಿದಾವೋ ತಗೊಂಬಂದು ಜನರು ಮುಂದೆ ಸ್ಪಷ್ಟತೆಯನ್ನ ಕೊಡಬೇಕಂತೇಳಿ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ ಮತ್ತೆ ತಾಲೂಕು ಆಡಳಿತಕ್ಕೆ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ. ಅದರಿಂದ ಏನು ಈಗ ಮುಂದಿನ ವಿಚಾರವನ್ನ ನಮ್ಮ ರಘು ಜಾಣಗೇರಿ ಅವರು ಮಾತಾಡ್ತಾರೆ.
ಗೊಂದಲಗಳಿದೆ ಲಿಂಕ್ ಕೆನಾಲ್ ವಿಚಾರವಾಗಿ. ಇದು ಕೇವಲ ಕುಣಿಗಲ್ಗೆ ಸೀಮಿತವಾಗಬೇಕು ಮತ್ತು ಇದು ಲಿಂಕ್ ಕೆನಾಲ್ ಪರವಾಗಿರುವಂಥ ಹೋರಾಟ. ನಾವೆಲ್ಲರೂ ಸೇರ್ಕೊಂಡು ಇವತ್ತು ಇವಾಗ ಕುಣಿಗಲ್ಗೆ ಲಿಂಕ್ ಕೆನಾಲ್ ಹಾಕಬೇಕು. ಇದು ಕೇವಲ ನೀರಿನ ಪ್ರಶ್ನೆ ಅಲ್ಲ. ನೀರಿನ ವಿಚಾರ ಬಂದಾಗ ಇದರಲ್ಲಿ ನೀರಿನ ಅದರ ಒಳಗಡೆ ನೋಡಿದಾಗ ನಾವು ಬಹಳಷ್ಟು ಆರ್ಥಿಕತೆ, ಉದ್ಯೋಗ, ಯುವಕರಿಗೆ ಎಸ್ಪೆಷಲಿ ಯುವಕರಿಗೆ ಏನು ನಿರುದ್ಯೋಗ ನಿವಾರಿಸುವಂಥದ್ದು ಇವೆಲ್ಲವೂ ಸೇರ್ಕೊಂಡಿರುತ್ತೆ. ಸೊ ಹಾಗಾಗಿ ಕುಣಿಗಲ್ ಬರಬೇಕಾಗಿರುವಂಥ ಏನು 3.3 TMCನ ಸರಿಯಾಗಿ ಸದ್ಬಳಕೆ ಮಾಡಿಕೊಂಡ್ರೆ ನಿಜವಾಗ್ಲೂ ಇಲ್ಲೊಂದಷ್ಟು ತಾಲೂಕಿನ ಆರ್ಥಿಕತೆ ಇಂಪ್ರೂವ್ ಆಗುತ್ತೆ. ಅದ್ರ ಮುಖಾಂತರ ರೈತರ ಬದುಕು ಸುಧಾರಿಸುತ್ತೆ. ಮತ್ತೆ ಯುವಕರಿಗೆ ಎಷ್ಟೋ ಜನರು ಬೆಂಗಳೂರಿಗೆ ಹೋಗಿ ಗುಳೆ ಹೋಗಿ ಒಂದ್ ರೀತಿಯಾಗಿ ಇಷ್ಟು ಹತ್ರ ಇದ್ರು ನಮ್ಗೆ ಇಷ್ಟೆಲ್ಲ ಸೌಕರ್ಯಗಳಿದ್ರು ಜನ ಈಗಲೂ ಕುಣಿಗಲಿಂದ ಬೆಂಗಳೂರು ಗುಳೆ ಹೋಗ್ತಾ ಇದ್ದಾರೆ. ಯಾಕೆ ಅಷ್ಟೊಂದು ಆದಾಯ ಹುಡ್ತಾ ಇಲ್ಲ, ನೀರಾವರಿ ಇಲ್ಲ, ಏನು ಒಣ ಜಮೀನಲ್ಲಿ ಇವತ್ತೇನೇನು ಬೆಳೆಯೋದಕ್ಕಾಗ್ತಾ ಇಲ್ಲ, ಇವೆಲ್ಲ ಸಮಸ್ಯೆಗಳಿದೆ. ಹಾಗಾಗಿ ಇದನ್ನೇನು ಸಮರ್ಥವಾಗಿ ಸರಿಯಾಗಿ ಬಳಸ್ಕೊಂಡ್ರೆ 3.3 TMCನ ಇವೆಲ್ಲವನ್ನು ಆರ್ಥಿಕವಾಗಿಯೂ ಕೂಡ ಕುಣಿಗಲ್ ತಾಲೂಕಿಗೆ ಒಂದು ಚೈತನ್ಯ ಕೊಡ್ಬೋದು. ಈ ಹಿನ್ನೆಲೆಯಲ್ಲಿ ಏನು ಇಷ್ಟೆಲ್ಲ ಗೊಂದಲಗಳಿದಾವೆ, ಇದಕ್ಕೆ ಶಾಸಕರು ತೆರೆ ಎಳಿಬೇಕು. ನಾವು ಅವತ್ತಿಂದ ಅದನ್ನೇ ಹೇಳ್ತಾ ಇದೀವಿ. ನೀವು ಈ ತರದ ಗೊಂದಲಗಳನ್ನ ಸೃಷ್ಟಿ ಮಾಡಿಕೊಂಡು ನಾವು ಕೊಡಲ್ಲ, ಕೊಡ್ತೀವಿ, ಕೊಡಲ್ಲ ಅನ್ನುವಂಥ ನಾಟಕಗಳನ್ನ ಆಡ್ಕೊಂಡು ಮುಂದುವರೆದ್ರೆ ಮುಂದೊಂದು ದಿನ ಈ ಹೋರಾಟ ಏನಾದರೂ ಒಂದು ರೀತಿಯ ಸಮಾಜದಲ್ಲಿ ಅಶಾಂತಿ ಆಗ್ಲಿ ಅಥವಾ ಇನ್ನೊಂದು ಹಿಂಸೆಗಾಗ್ಲಿ ಇಳಿದ್ರೆ ಅದಕ್ಕೆ ಸರ್ಕಾರ ಮತ್ತು ಶಾಸಕರು ಸೇರಿದಂಗೆ ಸರ್ಕಾರ ಹೊಣೆಗಾರಿಕೆಯನ್ನು ಹೊರಬೇಕಾಗುತ್ತೆ. ಶಾಸಕರು ಮೊದಲನೇದಾಗಿ ಕುಣಿಗಲ್ ತಾಲೂಕಿನ ಶಾಸಕರು ತಾನೊಬ್ಬ ಸಾಮಂತ ರಾಜನ್ ತರದ್ದ ಕನಕಪುರದ ಏನು ರಾಜರಿಗೆ ತಾನೊಬ್ಬ ಸಾಮಂತ ರಾಜನಾಗಿರೋ ರೀತಿಯಲ್ಲಿ ವರ್ತನೆ ಮಾಡೋದನ್ನ ಬಿಡಬೇಕು. ಇದೊಂದು ಡೆಮಾಕ್ರೆಟಿಕ್ ಕಂಟ್ರಿನಲ್ಲಿ ನೀವು ಇಲ್ಲಿಯ ಜನರ ಶಾಸಕರಾಗಿ ಆಯ್ಕೆ ಆಗಿದ್ದೀರಿ, ಜನರ ಮತ ಪಡೆದು ಶಾಸಕರಾಗಿದ್ದೀರಿ. ನೀವು ಕುಣಿಗಲ್ ತಾಲೂಕಿನ ಜನರ ಮತದಿಂದ ಅಷ್ಟೇ ಆಯ್ಕೆ ಆಗಿದ್ದೀರಿ. ಹಾಗಾಗಿ ನಿಮ್ಮ ಮೊದಲನೇ ಆಯ್ಕೆ, ನಿಮ್ಮ ಮೊದಲ ಏನು ಕಾಳಜಿ ಇರಬೇಕಾಗಿರೋದು ಕುಣಿಗಲ್ ಜನರಿಗೆ. ಹಾಗಾಗಿ ನೀವು ಆ ನಿಯತನ್ನ ಉಳಿಸ್ಕೋಬೇಕು, ಕುಣಿಗಲ್ ಜನರ ಮೇಲೆ ನೀವು ನಿಯತನ್ನ ತೋರಿಸ್ಬೇಕು, ನಿಮ್ಮ ಸಾಮಂತಗಿರಿಯನ್ನ ಬಿಡಬೇಕು. ಯಾಕಂದ್ರೆ ನೀವು ಬಾಯಲ್ಲಿ ನಾವು ಗಂಡಸಿದ್ದೀವಿ ಗಂಡಸಿದ್ದೀವಿ ಅಂತ ಹೇಳ್ತಾ ಹೆಣ್ಮಕ್ಳು ಕೆಲಸ ಮಾಡೋದನ್ನ ಮಾಡಿದ್ರೆ ನಿಮ್ಮನ್ನ ಮುಂದಿನ ಪೀಳಿಗೆ, ಕುಣಿಗಲ್ ತಾಲೂಕಿನ ಮುಂದಿನ ಪೀಳಿಗೆ ನಿಮ್ಮನ್ನ ಯಾವತ್ತೂ ಕ್ಷಮಿಸೋದಿಲ್ಲ. ಆ ನಿಟ್ಟಿನಲ್ಲಿ ಈಗೇನು ಹೋರಾಟ ಪ್ರಾರಂಭ ಆಗಿದೆ, ಆ ಕುಣಿಗಲ್ನ ನೀರನ್ನ ಕುಣಿಗಲ್ಗೆ ಸದ್ಬಳಕೆ ಮಾಡ್ಕೋಬೇಕು. ಆ ನಿಟ್ಟಲ್ಲಿ ಈ ಯೋಜನೆಯಲ್ಲಿ ಏನೆಲ್ಲ ಅಡೆತಡೆಗಳಿದಾವೆ, ಏನೆಲ್ಲ ಲೂಪೋಲ್ಸ್ಗಳಿದಾವೆ, ಮತ್ತೆ ಏನೆಲ್ಲ ಸಮಗ್ರವಾದ ಯೋಜನೆಗಳನ್ನ ರೂಪಿಸಿದಾಗ ಮಾತ್ರ ಈ ನೀರು ಸದ್ಬಳಕೆ ಆಗುತ್ತೆ ಅನ್ನುವಂಥ ವಿಚಾರವಾಗಿ ಸಾಕಷ್ಟು ನಮ್ಮ ಈ ಸಮಿತಿಯ ಮುಖಂಡರು ಮಾತಾಡಿದ್ದಾರೆ. ಆ ರೀತಿಯಾಗಿ ಆಗ್ಬೇಕು. ಈ ನಿಟ್ಟಿನಲ್ಲಿ ಆಗೋದಕ್ಕೆ ಏನು ಹೋರಾಟ ನಡೀತಾ ಇದೆ, ಈ ಹೋರಾಟಕ್ಕೆ KRS ಪಕ್ಷದ ಬೆಂಬಲ ಇದೆ. ನಾವು ಕೂಡ ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು, ಸೈನಿಕರನ್ನ ಆ ದಿನ 2ನೇ ತಾರೀಕು ಏನು ಜುಲೈ ಈ ಹೋರಾಟ ಇದೆ ಅದಕ್ಕೆ ಭಾಗವಹಿಸಬೇಕು ಅಂತ ಹೇಳಿ ಈ ಮುಖಾಂತರ ಮಾಧ್ಯಮದ ಮುಖಾಂತರ ನಾನು ಕೇಳ್ಕೊತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಈ ದಿವಸ ಸೇರಿರೋದು ನಮ್ಮ ನೀರು ನಮ್ಮ ಹಕ್ಕು. ಹೇಮಾವತಿ ನೀರಿಗಾಗಿ ಹೋರಾಟ ಮಾಡೋದು ಸುಲಭ ಅಲ್ಲ. ನಾವು ಸ್ಟೇಟ್ ಫಾರಂ, ಕುಣಿಗಲ್ ಸ್ಟೇಟ್ ಫಾರಂ ಏನು ಹೋರಾಟ ಮಾಡೋ ಅದೇ ರೀತಿ ಸಾವಿರಾರು ಜನ ಸೇರಿ ಹೋರಾಟ ಮಾಡಿದ್ರು ನಮ್ಮ ಜಯ ಸಿಕ್ಕದೆ ವಿನಃ ಸುಮ್ಮನೆ ಪತ್ರಿಕೆಯಲ್ಲಿ ನಾವು ಕಾಂಗ್ರೆಸ್ನವ್ರು ಕೊಡ್ತಾರಲ್ಲ, ನಾವೇ ಯಾರು ಎಲ್ಲ ಪಕ್ಷದವ್ರು ಒಗ್ಗೂಡಿಸಿ ಹೋರಾಟ ಮಾಡೋದು, ನಾವೇ ಮಾಡ್ತೇವೆ, ನಮ್ಮದೇ ಲಿಂಕ್ ಕ್ಯಾನಲ್ ಅಂತ ಹೋರಾಟ ಮಾಡೋಕೆ ಹೊರಟಿದಾರಲ್ಲ, ಅದು ದುರದೃಷ್ಟಕರ. ಅವರು MLA ಆದವರು ಎಲ್ಲ ಪಕ್ಷದವ್ರನ್ನ ಸೇರಿಸ್ಕೊಂಡು ಯಾವ ರೀತಿ ಹೋರಾಟ ಮಾಡಬೇಕು ಅಂತ ರೂಪುರೇಖೆ ಮಾಡಬೇಕಾದ ಅವ್ರ ಕರ್ತವ್ಯ. ಆದ್ರೂ ಅವರೆಲ್ಲ ನಮ್ಮನ್ನೆಲ್ಲ ಬಿಟ್ಟು ಅವ್ರು ಹೋರಾಟ ಮಾಡೋಕೆ ಹೊರಟಿದ್ದಾರೆ. ಅವ್ರ ಜಯ ಅಂತೂ ಸಿಗೋದಿಲ್ಲ. ನಾವೆಲ್ಲ ಹೋರಾಟ ಮಾಡಿದ್ರೆ ಸಂಘ ಸಂಸ್ಥೆಯವರು ಎಲ್ಲ ಪಕ್ಷದವರು ಹೋರಾಟ ಮಾಡಿದ್ರೆ ಜಯ ಸಿಗ್ತದೆ ಅಂತ ನಾನು ಖಂಡಿತವಾಗಿ ಹೇಳ್ತಾ ಇದ್ದೀನಿ. ಈಗ ಈ ಲಿಂಕ್ ಕ್ಯಾನಲ್ ಮಾಡಿರೋದೇನೋ ಒಳ್ಳೇದು. ನೀರು ಹೇಮಾವತಿ ನೀರು ಒಂದು ಹನಿನೂ ವೇಸ್ಟ್ ಆದಂಗೆ ನೀರು ಬರ್ತದೆ ಕುಣಿಗಲ್ ತಾಲೂಕಿಗೆ. ಇವರು 3 TMC 3.3 TMC ಇಲ್ಲಿವರೆಗೂ ನಮ್ಮ ಕುಣಿಗಲ್ ತಾಲೂಕು ಹರಿದಿಲ್ಲ. ಆದ್ರೆ ಮ್ಯಾನ್ಯಲ್ ಇದರಲ್ಲಿ ಪ್ಲಾನ್ ಅಲ್ಲಿ ಇರೋದೇನು ಅಂದ್ರೆ ಕಟ್ಟ ಕಡೆ ಕೆರೆಗೆ ನೀರು ತುಂಬಿಸ್ಕೊಂಡು ಹೋಗ್ಬೇಕು ಅಂತ ಇರೋದು. ಅದನ್ನ ಬಿಟ್ಬಿಟ್ಟು ಮೇಲೆ ಅವರೇ ತುಂಬಿಸ್ಕೊಂಡ್ಬಂದ್ರು ಬೇಗ ಕುಣಿಗಲ್ ಕೆರೆ ಹೊತ್ತಿಗೆ ಬರೋ ಹೊತ್ತಿಗೆ ನೀರು ನಿಂತೋಯ್ತದೆ. ಇದರಿಂದ ನಮ್ಗೆ ಹೋರಾಟ ಅನಿವಾರ್ಯ. ಆದ್ರೆ ಇವ್ರು ಏನ್ ಮಾಡಿ 26 ಕೆರೆಗೆ ನೀರು, ಹುಲಿದುರ್ಗ ಉತ್ತರದುರ್ಗ ಕೆರೆಗೆ ನೀರು ತುಂಬಿಸ್ಬೇಕು ಅಂತ ಹೊರಟಿದಾರೋ ಅದು ಫಸ್ಟ್ ಚಾನಲ್ ಆಗ್ಲಿ, ನಂತರ ನೋಡ್ಕೊಳ್ಳ. ಆಮೇಲೆ ಈಗ ಗವಿಮಠ ಚಾನಲ್ ಅರ್ಧಕ್ಕೆ ಅರ್ಧ ಹಂಗೆ ನಿಂತೋಗದೆ. ಕೆರೆ ಕೆರೆ ನೀರು ಹೋಗ್ಬೇಕು, ಅಲ್ಲೂ ಹೋಗಿಲ್ಲ. ಫಸ್ಟ್ ಚಾನಲ್ ಎಲ್ಲ ಮುಗಿಸು ಸರ್ಕಾರ ಮಾಡ್ಲಿ, ಅದಕ್ಕೆ ನಾವೆಲ್ಲ ಕೋಪರೇಷನ್ ಕೊಟ್ಕೊಂಡು ಎದೆ ಕೊಟ್ಕೊಂಡು ನಿಂತ್ಕೋತೀವಿ. ಇದಕ್ಕೆ ಮಾತ್ರ ಹೇಮಾವತಿ ನೀರಿಗೋಸ್ಕರ ಹೋರಾಟ ಮಾಡಿದವರು. ಈಗ ನಾವು ಕಟ್ಟ ಕಡೆ ನಾವು ಮಾಡ್ಬೇಕಾದ ಏನಿಲ್ಲ. ತುರುವೇಕೆರೆ ಹೋಗ ಇದ್ದಲ್ಲಿ ನಾವು ಗೋಡೆ ಕಟ್ಟಬೇಕಾಯ್ತದೆ, ತುಮಕೂರು ಹೋಗೋ ಇದು ರಸ್ತೆ ಗೋಡೆ ಕಟ್ಟಬೇಕಾಯ್ತದೆ. ಅಲ್ಲಿಂದ ಸುರೇಶ್ ಗೌಡ ಬರ್ತಾನಲ್ಲ, ಅದು ಮಾಗಡಿ ತಾಲೂಕು, ಅಲ್ಲಿ ಗೋಡೆ ಕಟ್ಟಬೇಕಾಯ್ತದೆ. ಇವಾಗ ನಾವೇ ಕುಣಿಗಲ್ ತುಮಕೂರು ಜಿಲ್ಲೆ ಸೇರಿ ನಾವು ಸೇರಿದ್ದು ಕುಣಿಗಲ್ ಅಲ್ವಾ? ಎಲ್ಲ ಏಳು ತಾಲೂಕು ಹೋರಾಟ ಮಾಡಿದ್ರೆ ನಮ್ಮ ಕುಣಿಗಲ್ ನೀರು ಬರೋದು ಯಾವಾಗ? ನಾವು ಗಂಡಸರಾಗಿ ನಿಂತ್ಕೊಂಡು ಹೋರಾಟ ಮಾಡಿದ್ರೆ ನೀರು ಬರ್ತದೆ, ಇದ್ರ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಾವೆಲ್ಲ ಒಗ್ಗಟ್ಟಾಗಿ ಸಾವಿರಾರು ಜನ ಸೇರಿಸ್ಬೇಕು, ಹೋರಾಟ ಮಾಡಬೇಕು.
ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಡಾಕ್ಟರ್ ಶ್ರಾವ್ಯ ಎಸ್ ರಾವ್. ನೀವು Bhavasinchana YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವತ್ತು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.